ಕರ್ನಾಟಕ ಈ ವ್ಯಕ್ತಿಯನ್ನ ನೆನಪಿನಲ್ಲಿ ಇಟ್ಕೊಳ್ಳಲೇಬೇಕು. ಅಂತಹ ಬಹುದೊಡ್ಡ ನಾಯಕ ಈತ. ಈತ ಯುದ್ಧದ ರಣರಂಗಕ್ಕೆ ಇಳಿದರೆ ಎದುರಾಳಿಗಳ ಕಣ್ಣಲ್ಲೇ ಹೆದರಿಕೆ ಹುಟ್ಟುತ್ತಿತ್ತು. ಸಂಪೂರ್ಣ ದಕ್ಷಿಣ ಭಾರತವನ್ನೇ ತನ್ನ ಅಂಗೈಯಲ್ಲಿಟ್ಟು ಆಳ್ವಿಕೆ ಮಾಡಿದ. ಈತನ ಹೆಸರು ಹಿಂದೆ, ಇಂದು, ಮುಂದೆ ಎಂದೆಂದಿಗೂ ಕನ್ನಡ ನಾಡಿಗೆ ಮತ್ತು ಭಾರತಕ್ಕೆ ಅಜರಾಮರ. ಅವನು ಈ ಭೂಭಾಗ ಕಂಡ ಅಪ್ರತಿಮ ಯುದ್ಧಾಳು. ನೌಕಾಸೇನೆಯನ್ನು ಯಶಸ್ವಿಯಾಗಿ ಮುನ್ನಡೆಸಿ ವಿದೇಶಿ ಆಕ್ರಮಣವನ್ನ ಗೆದ್ದ ಹಿರಿಮೆ ಅವನದು. ವಿದೇಶಿ ಪ್ರವಾಸಿಗರು, ಸಾಮ್ರಾಟಗಾರರು, ದೂತರು ಅವನ ಸ್ನೇಹಕ್ಕಾಗಿ ಬೇರೆ ದೇಶಗಳಿಂದ ಆ ಕಾಲಘಟ್ಟದಲ್ಲೇ ಭಾರತಕ್ಕೆ ಆಗಮಿಸ್ತಾ ಇದ್ರು. ಸಂಪೂರ್ಣ ದಕ್ಷಿಣವನ್ನೆಲ್ಲ ಗೆದ್ದ ಮತ್ತು ದಕ್ಷಿಣಾಪಥೇಶ್ವರ ಎಂಬ ಬಿರುದನ್ನು ಪಡೆದ ಮೊಟ್ಟ ಮೊದಲ ಮತ್ತು ಕೊನೆಯ ಮಹಾಸೇನಾನಿಯೇ ಅವನು. ಅವನು ಗೆದ್ದ ಯುದ್ಧಗಳು ಕೇವಲ ರಣರಂಗ ಸಾಹಸವಲ್ಲ, ದಾಖಲಿಸಬಲ್ಲ ಚರಿತ್ರೆಯಾಗಬೇಕಾದ ಅತಿದೊಡ್ಡ ದಂಡಯಾತ್ರೆಗಳು. ಪೂರ್ತಿ ಭರತಖಂಡದಲ್ಲೇ ಅವನಂತ ಅಪ್ರತಿಮ ನೇರ ಯುದ್ಧ ರಣರಂಗಕ್ಕಿಳಿದು ಗೆಲ್ಲುತ್ತಿದ್ದ ಸೇನಾನಿ ಮತ್ತೆ ಹುಟ್ಟಿ ಬರಲೇ ಇಲ್ಲ. ಅಖಂಡ 2 ದಶಕಗಳ ಕಾಲ ಸಂಪೂರ್ಣ ದಕ್ಷಿಣ ಭಾರತವನ್ನಾಳಿದ್ದಲ್ಲದೆ ಜಗತ್ತಿನ ಮೊದಲ 5 ಮಹಾಯುದ್ಧಗಳಲ್ಲಿ ಒಂದಾದ ರೇವಾ ನದಿ ತೀರದ ಯುದ್ಧವನ್ನು ಗೆದ್ದ ದಾಖಲೆ ಅವನೊಬ್ಬನ ಹೆಸರಲ್ಲೇ ಇಂದು ಇದೆ. ಶಿಲ್ಪಕಲೆ, ಲಲಿತಕಲೆ ಮತ್ತು ಗುರುಕುಲಗಳಿಗೆ ನ್ಯಾಯ ಒದಗಿಸಿದ, ಎದುರಾಳಿಗಳೇ ಇಲ್ಲದಂತೆ ಜನಾನುರಾಗಿ ಆಡಳಿತ ನಡೆಸಿದ ಅವನಿಗೆ ಮುಳುವಾಗಿದ್ದು ಅವನ ಒಳ್ಳೆತನವೇ. ಅವನೇ ಚಾಲುಕ್ಯ ಅಪ್ರತಿಮ ಸೇನಾನಿ ಇಮ್ಮಡಿ ಪುಲಕೇಶಿ. ಈತ ವಾತಾಪಿಯ ಬಹುದೊಡ್ಡ ವ್ಯಕ್ತಿತ್ವ. ಈ ಬಾದಾಮಿ ಅಥವಾ ವಾತಾಪಿಯನ್ನ ಬಹುದೊಡ್ಡದಾಗಿ ದಕ್ಷಿಣ ಭಾರತ, ಉತ್ತರ ಭಾರತ ಅಷ್ಟೇ ಅಲ್ಲದೆ ಪರಕೀಯರು ಕೂಡ ಭಾರತದೆಡೆಗೆ ಕಣ್ ಸೆಳೆಯುವಂತೆ ಮಾಡಿದ ಮಹಾನ್ ಸೇನಾನಿ. 6-7ನೇ ಶತಮಾನದಲ್ಲೇ ವಿದೇಶಿಯರಿಂದ ಭಾರತವನ್ನು ರಕ್ಷಿಸಿದಂಥ ಮಹಾನ್ ವ್ಯಕ್ತಿತ್ವ. ಬಹುಶಃ ಇಮ್ಮಡಿ ಪುಲಕೇಶಿ ಬಗ್ಗೆ ಇರುವಷ್ಟು ಬ್ಲಾಗು, ಯೂಟ್ಯೂಬರ್ ಮತ್ತು ವಿಡಿಯೋಗಳು ಮತ್ತೆ ಬೇರೆ ಯಾವ ಸಾಮ್ರಾಟನ ಹೆಸರಿನಲ್ಲೂ ಇವತ್ತಿನ ಯೂಟ್ಯೂಬ್ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಸಿಗಲಿಕ್ಕೆ ಸಾಧ್ಯನೇ ಇಲ್ಲ. ಆ ರೇಂಜ್ನಲ್ಲಿ ವೈಭವೀಕರಿಸುವಾಗ ನೈಜ ಇತಿಹಾಸದ ಪ್ರಮುಖ ಅಂಶಗಳನ್ನು ಕೈಬಿಟ್ಟಿದ್ದೇ ಸಿಗುತ್ತದೆ. ಮತ್ತು ಇಮ್ಮಡಿ ಪುಲಕೇಶಿಗೆ ಸಿಗಬೇಕಾದಂತಹ ಮಾನ್ಯತೆಗಳು ಪ್ರಸ್ತುತ ಸಿಗುತ್ತಿಲ್ಲ ಎನ್ನುವುದು ಕೂಡ ಹೆಮ್ಮೆಯ ಕನ್ನಡಿಗರಿಗೆ, ವಾಸ್ತವದ ಕನ್ನಡಿಗರಿಗೆ, ನೈಜ ಕನ್ನಡಿಗರಿಗೆ, ಕನ್ನಡದ ಅಭಿಮಾನ ಇರುವ ಶೂರವೀರ ಕನ್ನಡಿಗರಿಗೆ ಆಗಾಗ ನೋವಾಗುವುದು ಸತ್ಯ. ಐತಿಹಾಸಿಕ ಕತೆ ಕಾದಂಬರಿ ಬರೆಯುವವರು ಕೂಡ ಕನ್ನಡದಲ್ಲಿ ಕಡಿಮೆ, ಅದು ಇತ್ತೀಚೆಗೆ ಕಡಿಮೆ. ಈ ಮಹಾನ್ ಪುರುಷರ ಬಗ್ಗೆ ಇರುವಂತಹ ಕೃತಿಗಳು ಬಹಳ ಕಡಿಮೆ. ಇತ್ತೀಚೆಗೆ ಇಮ್ಮಡಿ ಪುಲಕೇಶಿಯ ಹೆಸರಿನಿಂದ ಟ್ರೆಂಡ್ ಆಗುತ್ತಿರುವ ಹಲವಾರು ಐತಿಹಾಸಿಕ ಪುರಾವೆಗಳು ಹೊರಬರುತ್ತಿವೆ. ಬಹುಶಃ ಮುಂದಿನ ದಿನಮಾನಗಳಲ್ಲಿ ಇಮ್ಮಡಿ ಪುಲಕೇಶಿಯ ಬಗ್ಗೆ ಒಂದು ದೊಡ್ಡ ಸಿನಿಮಾ ಕೂಡ ಬಂದರೂ ಅಚ್ಚರಿ ಏನಲ್ಲ.
ಇಮ್ಮಡಿ ಪುಲಕೇಶಿ ಅವನ ದೊಡ್ಡ ವಿಜಯ ಹರ್ಷನ ಮೇಲೂ ಅದಕ್ಕೂ ಮೊದಲು ಪಲ್ಲವರ ಮಹೇಂದ್ರವರ್ಮನ ಮೇಲೂ ಆಗಿತ್ತು. ಅದಕ್ಕಿಂತ ದೊಡ್ಡ ದಂಡಯಾತ್ರೆ ವಿವರ ನಮಗೆ ಇತ್ತೀಚೆಗೆ ಲಭ್ಯ ಆಗೋದೇ ಇಲ್ಲ. ಕಾರಣ, ಇತಿಹಾಸ ಸಾರುವ ಕಥಾನಕದ ವಾಸ್ತವ ಅಗೆದು ತೆಗೆದು ನೋಡುವ ವ್ಯಕ್ತಿತ್ವ ವ್ಯಕ್ತಿಗಳು ಕಡಿಮೆ ಆಗಿದ್ದಾರೆ ಅಂತ ಹೇಳಬಹುದು. ಅತಿ ದೊಡ್ಡ ದೀರ್ಘಕಾಲದ ಯುದ್ಧ ಚೈತ್ರಯಾತ್ರೆ ನಡೆದಿದ್ದು ಇಮ್ಮಡಿ ಪುಲಕೇಶಿಯ ಲಾಟರು ಮತ್ತು ಮಾಳವರನ್ನು ತಲುಪಿದಾಗ. ನಂತರ ಯಾವತ್ತೂ ಅವನು ಅಷ್ಟು ದೀರ್ಘ ಯುದ್ಧಗಳನ್ನು ಮಾಡಲಿಲ್ಲ. ಕಾರಣ, ಅವನು ಸಾಮ್ರಾಟನಾದನೇ ಹೊರತಾಗಿ ಸುಮ್ಮನೆ ಸಾಮಂತರನ್ನು ಗೆದ್ದಿದ್ದಕ್ಕಲ್ಲ. ಅಂತ ಸರಹದ್ದಿನವರೆಗೂ ಅವನು ಹೋಗದಿದ್ದರೆ ಪಲ್ಲವರಾಗಲಿ ಹರ್ಷವರ್ಧನ ಆಗಲಿ ಇವನನ್ನ ಗೆಲ್ಲಬೇಕೆಂದು ದೊಡ್ಡ ಯಾತ್ರೆಗೂ ಹೂಡುತ್ತಿರಲಿಲ್ಲ. ಮಾಳವರು ಮತ್ತು ಲಾಟರು ಪೂರ್ತಿ ಉತ್ತರಕ್ಕೆ ಕೈ ಹಾಕಬಾರದೆಂದೇ ಅರ್ಧ ದಕ್ಷಿಣದ ಹಿಡಿತಕ್ಕೂ ಹರ್ಷವರ್ಧನ ಮುಂದಾದನೇ ವಿನಃ ಸುಮ್ಮನೆ ಒಬ್ಬ ದೊರೆ ಎಂದು ಇಮ್ಮಡಿ ಪುಲಕೇಶಿಯನ್ನು ಮನಿಸಲು ಬಂದಿರಲಿಲ್ಲ ಎಂಬುದು ಕೂಡ ಬಹಳ ಸತ್ಯವಾದ ಮಾತು. ವಿದೇಶಿ ದಾಖಲೆ ಮಾತ್ರವಲ್ಲ, ಸುಮಾರು 100ಕ್ಕೂ ಹೆಚ್ಚು ಶಾಸನಗಳು ಮತ್ತು ತಾಮ್ರಪತ್ರಗಳು, ಅಷ್ಟೇ ಸಂಖ್ಯೆಯ ಇತರ ಸಾಹಿತ್ಯ ದಾಖಲೆಗಳಲ್ಲಿ ಲಭ್ಯವಿರತಕ್ಕಂತಹ ಬಿಂದುಗಳನ್ನು ಸೇರಿಸುತ್ತಾ ಇತಿಹಾಸದ ಲಿಂಕುಗಳನ್ನು ಜೋಡಿಸುವುದು ಇಮ್ಮಡಿ ಪುಲಕೇಶಿಗೆ ನಾವು ಸಾಹಸದ ನೈಜ ಕಥಾನಕಕ್ಕೆ ಕೊಡುವ ಮನ್ನಣೆಯಾಗಿದೆ. ಭವಿಷ್ಯದಲ್ಲೂ ಕೂಡ ನಮ್ಮ ಹಳೆಯ ಸಾಮ್ರಾಟಗಾರರ ಇತಿಹಾಸವನ್ನು ಸಂಶೋಧನೆ ಮಾಡಿ ಅವರನ್ನ ಸ್ಮರಿಸಬೇಕಾದು ಇವತ್ತಿನ ಕನ್ನಡಿಗರ ಮತ್ತು ಭಾರತೀಯರ ಕೆಲಸ ಆಗಿದೆ. ಜಾತಿ ಆಧಾರಿತ ಮೇಲಾಟದಲ್ಲಿ ಮತ್ತು ವ್ಯವಸ್ಥಿತವಾಗಿ ಕೀಳರಿಮೆಯನ್ನ ಹಿಂದೂಗಳಲ್ಲಿ ಬಿತ್ತುವ ಕೆಲವೊಂದು ಇತಿಹಾಸಕಾರರ ಧೋರಣೆಯಿಂದಾಗಿ ಇವತ್ತು ಕರ್ನಾಟ ಬಲ ಅಜಯ ಎಂಬ ಸೈನ್ಯ ಸ್ಥಾಪಿಸಿದವನ ಹೆಸರಿನಲ್ಲಿ ಯಾವ ಉತ್ಸವವೂ ನಡೆಯುತ್ತಿಲ್ಲ, ಯಾವ ಜಾತ್ರೆಯೂ ನಡೆಯುತ್ತಿಲ್ಲ, ಯಾವ ಪ್ರಶಸ್ತಿಗಳೂ ಸಿಗುತ್ತಿಲ್ಲ. ಏನಿದ್ದರೂ ಜಾತಿಯಾಧಾರಿತ ಪಾಳೆಗಾರನಿಗೆ ಮನ್ನಣೆಯಾಗುವ ರಾಜಕೀಯದ ಮಧ್ಯೆ ಅರೆಬರೆ ಮಾಹಿತಿಯ ಪುಲಕೇಶಿಯ ಕೇವಲ ಬ್ಲಾಗಿಗೆ, ಯೂಟ್ಯೂಬಿಗೆ ಕೇವಲ ವೈಭವೀಕರಿಸೋಕ್ಕೆ ಸಾಕಾಗುತ್ತಿರುವ ಇವತ್ತಿನ ದಿನ ಇಮ್ಮಡಿ ಪುಲಕೇಶಿಯ ಬದುಕಿನ ಅನಾವರಣವನ್ನ ಈ ಮುಂದಿನ ವಿಡಿಯೋಗಳಲ್ಲಿ ತಿಳಿತಾ ಹೋಗೋಣ. ಇವತ್ತು ಏನಾಗಿದೆ ಎಂದರೆ, ಕೇವಲ 500 ಜನರನ್ನು ಆಳುತ್ತಿದ್ದ ಪಾಳೆಗಾರನೊಬ್ಬನಿಗೆ ರಾಜ್ಯದಲ್ಲಿ ಸಿಗುತ್ತಿರುವ ಗೌರವ ಪರಾಕು ಭಾರತ ಆಳಿದ ಅರ್ಧ ಜಗತ್ತಿಗೆ ಕರ್ನಾಟಕ ಬಲ ಅಜಯ ಎಂಬ ಸೈನ್ಯದ ರುಚಿ ತೋರಿಸಿದ್ದ ಅತಿ ದೊಡ್ಡ ನೌಕಾಪಡೆ ಕಟ್ಟಿದ ಸಾಮ್ರಾಟಗಾರನಿಗೆ ಒಂದಂಶವೂ ದಕ್ಕುತ್ತಿಲ್ಲ. ಅಸಲಿಗೆ ಇದನ್ನೆಲ್ಲ ಉಲ್ಲೇಖಿಸಲು ಯಾರಿಗೂ ಆಸಕ್ತಿಯೂ ಇಲ್ಲ ಮತ್ತು ಇದ್ದವರಿಗೆ ಜಾತಿಯ ಬೆಂಬಲವೂ ಕೂಡ ಇಲ್ಲ ಎನ್ನುವುದು ವಾಸ್ತವ ಮತ್ತು ಕಟು ಸತ್ಯ. ಆದರೆ ಮುಂದಿನ ಪೀಳಿಗೆಗಳಿಗೆ ಇಮ್ಮಡಿ ಪುಲಕೇಶಿ ಯಾರು, ಇಮ್ಮಡಿ ಪುಲಕೇಶಿಯ ಇತಿಹಾಸ ಏನು ಎಂಬುದನ್ನು ಬಿತ್ತರಿಸುವ ಕೆಲಸ ನಮ್ಮ ನಿಮ್ಮೆಲ್ಲರ ಕೈಯಲ್ಲಿದೆ. ಇಮ್ಮಡಿ ಪುಲಕೇಶಿ ಮಾಡಿರುವ ಸಾಧನೆ ಅತಿ ದೊಡ್ಡ ಸಾಧನೆ. ಆತನ ಸರಿಸಾಟಿಗಾಗಿ ಬಹುಶಃ ದಕ್ಷಿಣ ಭಾರತದಲ್ಲಿ ಯಾವೊಬ್ಬ ದೊರೆ ಅವನ ಮುಂಚೆ ಮತ್ತು ಅವನ ನಂತರ ಯಾರೂ ಹುಟ್ಟಲಿಲ್ಲ. ಈತ ಅಷ್ಟೊಂದು ದೊಡ್ಡ ಸಾಧನೆಯನ್ನ ಮಾಡಿ ಕರ್ನಾಟಕವನ್ನ ಬಹುದೊಡ್ಡ ಯಶಸ್ಸಿಗೆ ತೆಗೆದುಕೊಂಡು ಹೋಗಿರುವುದು ಇಮ್ಮಡಿ ಪುಲಕೇಶಿಯ ಬಹುದೊಡ್ಡ ಸಾಧನೆಯಾಗಿದೆ. ಇವತ್ತಿನ ಮಹಾರಾಷ್ಟ್ರ ಅಂದು ಇಮ್ಮಡಿ ಪುಲಕೇಶಿ ಹುಟ್ಟು ಹಾಕಿದ್ದು ಎಂಬುದು ಸತ್ಯ. ಮಹಾರಾಷ್ಟ್ರ ಎನ್ನುವುದು ಇವತ್ತಿಗೆ ರಾಜ್ಯ. ಆದರೆ ಇಮ್ಮಡಿ ಪುಲಕೇಶಿಯ ಕಾಲಘಟ್ಟದಲ್ಲಿ 60ರಿಂದ 90,000 ಹಳ್ಳಿಗಳಿಗಿರುವ ಮಹಾರಾಷ್ಟ್ರ ಅಂದರೆ ಮಹಾಹಳ್ಳಿ, ಅಂದರೆ ದೊಡ್ಡ ಹಳ್ಳಿಗಳ ಗುಂಪು ಅಥವಾ ಪ್ರದೇಶ ಅನ್ನುವುದು ಕೂಡ ಸತ್ಯ. ಆತನ ಅಜ್ಜ ಮತ್ತು ಆತನ ಕಾಲದಲ್ಲೂ ಮತ್ತು ಆತನ ಮೊಮ್ಮಗನ ಕಾಲದಲ್ಲಿ ಈಗಿರುವ ಮಹಾರಾಷ್ಟ್ರದ ಮೂರು ಮಹಾರಾಷ್ಟ್ರ, ಮಹಾರಾಷ್ಟ್ರ ಅಂದರೆ ದೊಡ್ಡ ರಾಷ್ಟ್ರ ಅಥವಾ ದೊಡ್ಡ ಹಳ್ಳಿಗಳ ಗುಂಪು, ದೊಡ್ಡ ಸಾಮ್ರಾಜ್ಯ, ದೊಡ್ಡ ಒಂದು ಪ್ರದೇಶ ಎಂದು ಕರೀತಕ್ಕಂತಹ ಒಂದು ಪರಿಣಿತಿ ಹಿಂದಿನ ಕಾಲದಲ್ಲಿತ್ತು. ಇವತ್ತು ನಾವು ಕರ್ನಾಟಕದಲ್ಲಿ ಕೂತು, ಬಾದಾಮಿಯಲ್ಲಿ ಕೂತು, ಇವತ್ತಿನ ಕರ್ನಾಟಕದ ಕೆಳಭಾಗದಲ್ಲಿರುವಂತಹ ತಮಿಳುನಾಡು, ಕೇರಳ, ಪಕ್ಕದಲ್ಲಿರುವ ಆಂಧ್ರ, ತೆಲಂಗಾಣ, ಮಹಾರಾಷ್ಟ್ರ, ಗುಜರಾತ್, ಮಧ್ಯಪ್ರದೇಶ, ಈ ಎಲ್ಲ ಜಾರ್ಖಂಡ್ಗಳವರೆಗೂ ಮತ್ತು ಈ ಕಡೆಗೆ ಸಮುದ್ರದಿಂದ ಬೇರೆ ಬೇರೆ ವಿದೇಶಗಳವರೆಗೂ ಇಮ್ಮಡಿ ಪುಲಕೇಶಿಯ ಹೆಸರು ರಾರಾಜಿಸುತ್ತಿದ್ದುದು ಕನ್ನಡಿಗರಿಗೆ ಹೆಮ್ಮೆಯ ವಿಷಯ. ಹೀಗೆ ಪುಲಕೇಶಿಯ ಕುರಿತು ಮುಂದೆ ಒಂದೊಂದಾಗಿ ಒಂದೊಂದಾಗಿ ಅವರ ವಿಡಿಯೋಗಳನ್ನು ಮುಂದಿನ ಸರಣಿಯಲ್ಲಿ ನೋಡುತ್ತಾ ಹೋಗೋಣ. ಧನ್ಯವಾದಗಳು.